ಹುಬ್ಬಳ್ಳಿ ಸಮೀಪದ ಉಣಕಲ್ನಲ್ಲಿರುವ ಭಾರತೀಯ ಆಹಾರ ನಿಗಮದ ಗೋದಾಮಿಗೆ ಕೇಂದ್ರ ಗ್ರಾಹಕರ ವ್ಯವಹಾರ, ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಪ್ರಲ್ಹಾದ್ ಜೋಶಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಸರ್ ಸ್ವಲ್ಪ ಮುಂದೆ.
ಬಳಿಕ ಅಧಿಕಾರಿಗಳಿಂದ ಗೋದಾಮಿನ ಸಂಗ್ರಹದ ಬಗ್ಗೆ ಮಾಹಿತಿ ಪಡೆದರು.
ಮೊನ್ನೆ ಮಾಡಿದ್ರು ಸರ್ ಅವ್ರು ಇನ್ನೂರ ಅರವತ್ತು ಕೋಟಿ ಬಾಕಿ ಇದೆ ಅಂತೇಳಿ ಕೊಡ್ತಾರೆ. ಇವರು ಇದು ಮಾಡಿ ರಿಂಬರ್ಸ್ಮೆಂಟ್ ಇದು ಮಾಡಬೇಕು. ಇದೆ ಅದರಲ್ಲೂ ಒಂದು ಐವತ್ತು ಕೋಟಿ ಕಡಿಮೆ ಇದೆ ಫಂಡು ಅಂತೇಳಿ ಮೆಸೇಜು ಹೋಗ್ತಾ ಇಲ್ಲ ಅವ್ರಿಗೆ, ಬೆನಿಫಿಷರಿಗೆ. ಅವ್ರ ಎದುರುಗಡೆ ಸೆಕ್ರೆಟರಿ ಸರ್.
ನಂತರ ಅವರು ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಭಾರತೀಯ ಆಹಾರ ನಿಗಮ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಗೋದಾಮುಗಳನ್ನು ನಿರ್ಮಾಣ ಮಾಡಲು ಮುಂದಾಗಿದೆ. ಕರ್ನಾಟಕದಲ್ಲಿ ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಟನ್ ಸಾಮರ್ಥ್ಯದ ಗೋದಾಮುಗಳನ್ನು ಬೇರೆ ಬೇರೆ ಭಾಗಗಳಲ್ಲಿ ನಿರ್ಮಾಣ ಮಾಡಲಾಗುತ್ತಿದೆ. ಹುಬ್ಬಳ್ಳಿ ಸಮೀಪದಲ್ಲಿ ಹದಿಮೂರು ಸಾವಿರ ಟನ್ ಸಾಮರ್ಥ್ಯದ ಗೋದಾಮು ನಿರ್ಮಿಸಲಾಗುತ್ತಿದೆ ಎಂದು ಹೇಳಿದರು. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಐದು ಕೆಜಿ ಅಕ್ಕಿಯನ್ನು ಉಚಿತವಾಗಿ ನೀಡುತ್ತಿದೆ. ಈ ವರ್ಷ ಇದುವರೆಗೆ ಹದಿಮೂರು ಸಾವಿರದ ಐನೂರ ಐವತ್ಮೂರು ಮೆಟ್ರಿಕ್ ಟನ್ ಆಹಾರ ಪದಾರ್ಥಗಳನ್ನು ನೀಡಿದೆ. ರಾಜ್ಯಗಳಿಗೆ ನೀಡುವ ಪಡಿತರ ದುರುಪಯೋಗವಾಗುವುದನ್ನು ತಡೆಯಲು ಹೆಬ್ಬೆರಳಿನ ಬದಲು ಕಣ್ಣಿನ ಪ್ರತಿಬಿಂಬ ಪಡೆಯಲು ಸೂಚಿಸಲಾಗಿದೆ. ಈ ಮೂಲಕ ಅರ್ಹ ಫಲಾನುಭವಿಗಳಿಗೆ ಪಡಿತರ ದೊರೆಯಬೇಕು ಎನ್ನುವುದು ಕೇಂದ್ರದ ಉದ್ದೇಶ. ಪ್ರಧಾನಿ narendra modi ಅವರು ಅಧಿಕಾರಕ್ಕೆ ಬಂದ ನಂತರ ಹಲವಾರು ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು. ಕೇಂದ್ರದಿಂದ ರಾಜ್ಯಕ್ಕೆ ನೀಡುವ ಪಡಿತರ ಧಾನ್ಯಗಳ ಚೀಲದ ಮೇಲೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನೆ ಎಂದು ಮುದ್ರಿಸಬೇಕು. ನಿಯಮ ಪಾಲಿಸದಿದ್ದರೆ ರಾಜ್ಯಕ್ಕೆ ನೀಡುವ ಸಹಾಯಧನವನ್ನು ನಿಲ್ಲಿಸುವ ಅಧಿಕಾರವೂ ಇದೆ. ಹೀಗಾಗಿ ರಾಜ್ಯ ಸರ್ಕಾರ ಎಚ್ಚರಿಕೆ ವಹಿಸುವುದು ಅಗತ್ಯ ಎಂದು ಹೇಳಿದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ರಾಜ್ಯದ ಅನೇಕ ಜೈಲುಗಳು ಭಯೋತ್ಪಾದಕರಿಗೆ ಆಶ್ರಯತಾಣವಾಗಿವೆ. ಜೊತೆಗೆ ಜೈಲಿನಲ್ಲಿ ಮೊಬೈಲ್ ಫೋನ್ ಸೇರಿದಂತೆ ಇನ್ನಿತರ ವಸ್ತುಗಳು ದೊರೆಯುತ್ತಿದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದು ತಿಳಿಸಿದರು.
ನಿಜವಾದ ಫಲಾನುಭವಿಗಳಿಗೆ ತಲುಪಬೇಕು ಮತ್ತು ಯಾವುದೇ ಕಾರಣಕ್ಕೆ ರೀಸೈಕ್ಲಿಂಗ್ ಆಗಬಾರ್ದು ಅಂತ. ಕರ್ನಾಟಕ ಸರ್ಕಾರ ಅದರ ಮೇಲೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನಾ ಅಂತ ಇರುವುದರಿಂದ ಅದನ್ನು ಬರೀಲಿಕ್ಕೆ ತಯಾರಿಲ್ಲ, ಹೀಗಾಗಿ ರಸೀಟ ಕೊಡ್ತಾ ಇಲ್ಲ. ಮತ್ತು ಇದನ್ನ ಇ ಪಾಸ್ ಮಾಡಿದ ನಂತರ ಅಂದ್ರ ಥಂಬ್ ಇಂಪ್ರೆಷನ್ ಮಾಡಿ ಎರಡು ದಿವಸದ ನಂತರ ರೇಷನ್ ಕೊಡುವುದು ಇತ್ಯಾದಿ ಎಲ್ಲ ಮಾಡ್ತಾ ಇದ್ದಾರೆ. ನಿಯಮದಲ್ಲಿ ಇರುವಂತಹದ್ದು ಈ ರೀತಿ ರಸೀಟ್ ವಿತರಣೆ ಆಗ್ಲಿಲ್ಲ ಅಂತಂದ್ರ ಭಾರತ ಸರ್ಕಾರ ಆಹಾರದ ವಿಷಯದಲ್ಲಿ ಈ ರೀತಿಯಾದಂತಹ ನಿರ್ಲಕ್ಷ್ಯವನ್ನು ತೋರಿದ್ರೆ ಆಯಾ ರಾಜ್ಯಗಳ ಮೇಲೆ ನಾವು ಸಬ್ಸಿಡಿ ಕೊಡೋದು ನಿಲ್ಲಿಸುವಂತ ಕ್ರಮ ತೆಗೆದುಕೊಳ್ಳಿಕ್ಕೆ ಅವಕಾಶ. ಅದನ್ನ ನಾವು ನಿಲ್ಲಿಸಿಲ್ಲ, ಅದು ಬೇರೆ ವಿಷಯ.